ನಾನೂರ ಎರಡು ಪಿ ಎಸ್ ಐ ಅಭ್ಯರ್ಥಿಗಳಿಗೆ ನೇಮಕಾತಿ ಆದೇಶ ಕೊಡಬೇಕು ಅಂತ ಒತ್ತಾಯ ಮಾಡಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ಕೂಡ ಹಮ್ಮಿಕೊಂಡಿರುವಂಥದ್ದು. ಸದ್ಯ ನನ್ನೊಂದಿಗೆ ಪಿ ಎಸ್ ಐನ ಅಭ್ಯರ್ಥಿ ಮತ್ತು ಮಾಜಿ ಸೈನಿಕರು ಹಾಗೆ ಪಿ ಎಸ್ ಐ ಅಭ್ಯರ್ಥಿಗಳಿಗೆ ಟೀಚಿಂಗ್ ಮಾಡುವಂತಹ ಶಿಕ್ಷಕರು ಕೂಡ ಇವರು ಮಂಜುನಾಥ್ ಅವರು ನಮ್ಮೊಂದಿಗಿದ್ದಾರೆ. ಅವ್ರನ್ನೇ ನಾವು ನೇರವಾಗಿ ಮಾತನಾಡ್ಸೋಣ. ಸರ್, ಏನು ಹೇಳ್ತೀರಾ? ಅನಿರ್ದಿಷ್ಟಾವಧಿ ಹೋರಾಟ ಒಂದು ಕಡೆ ಕಳೆದ ಎರಡು ಮೂರು ವರ್ಷಗಳಿಂದಲೂ ಮಾಡ್ತಾ ಇದ್ದೀರಿ, ಇವತ್ತು ಮತ್ತೆ ದಿಢೀರ್ ಅಂತೇಳಿ ಏನು ಪ್ರತಿಭಟನೆ ಮಾಡಿರುವಂಥದ್ದು. ಸರ್ಕಾರ ಆದೇಶ ಪ್ರತಿ ಕೊಡೋ ತನಕನೂ ನಿಮ್ಮ ಪ್ರತಿಭಟನೆ ನಿಲ್ಲಲ್ಲ ಅಂತೇಳಿ ಘೋಷಣೆಗಳು ಕೂಡ ಕೂಗ್ತಾ ಇದ್ರಿ. ಮುಂದಿನ ಹೆಜ್ಜೆ, ಮುಂದಿನ ಹೋರಾಟ ಯಾವ ರೀತಿಯಾಗಿರುತ್ತೆ, ಏನು ಅನ್ನುವಂಥದ್ದು?
ಸರ್, ಹೇಗಿದೆ ಅಂತಂದರೆ ನಾನೊಬ್ಬ ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿದ್ದೀನಿ. ಜೊತೆಗೆ ನಾನು ಟೀಚರ್ ಆಗಿ ಸರ್ ನನಗೆ ಪಿ ಎಸ್ ಐಗಳಿಗೆ ಬರುವಂಥ ಎಲ್ಲ ಒಂದು ಕ್ಯಾಂಡಿಡೇಟ್ಗಳಿಗೆ ನಾವು ಕೋಚಿಂಗ್ ಕೊಡ್ತಾ ಇದ್ದೀವಿ ಸರ್. ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳು ನಡೆಸ್ಕೊಂಡು ನಾವು ಅಲ್ಲಿ ಕೋಚಿಂಗ್ ಕೊಡ್ತಾ ಇದ್ದೀವಿ. ಏನಕ್ಕೆ ನಾನು ಬಂದು ಮಾತಾಡ್ತಿದ್ದೀನಿ ಅಂತಂದರೆ, ನಾನೊಂದು ಹುಡುಗರುಗಳಿಗೆ ಮಾರ್ಗದರ್ಶನ ಮಾಡಿ ಈ ಒಂದು ಹುದ್ದೆಗಳಿಗೆ ಹೋಗಿ ಅಂತ ಹೇಳಬೇಕಾದ್ರೆ ಅವ್ರ ಕಷ್ಟಗಳನ್ನ ಫೀಲ್ ಮಾಡ್ಬೇಕು, ನೋಡಬೇಕು ಸರ್. ಯಾಕೆಂತಂದರೆ ನಮ್ಮ ಹತ್ರ ಕೋಚಿಂಗ್ ಮಾಡೋಕೆ ಬರ್ಬೇಕು ಹುಡುಗರು ಯಾವ ರೀತಿ ಬರ್ತಾರೆ ಅಂತಂದರೆ, ಅವ್ರಿಗೆ ಕರೆಕ್ಟಾಗಿ ಊಟಕ್ಕೆ ದುಡ್ಡಿರೋದಿಲ್ಲ. ಒಂದು ಹೊತ್ತು ಊಟ ಮಾಡಿದ್ರೆ ಇನ್ನೊಂದು ಹೊತ್ತಿನಲ್ಲಿ ಹಾಗೆ ಖಾಲಿ ಇದ್ಕೊಂಡು ಅವರು ಇದು ಮಾಡೋ ತಮ್ಮ ಸ್ಟಡಿ ಮಾಡ್ತಿರ್ತಾರೆ. ನೀವು ನೋಡ್ಬೋದು ಧಾರವಾಡ ಮತ್ತು ಬೆಂಗಳೂರು, ಬಿಜಾಪುರದಲ್ಲಿ ಮತ್ತು ಮೈಸೂರುಗಳ ಕಡೆಯಲ್ಲಿ ಸರ್, ಊರೂರನ್ನ ಬಿಟ್ಟು ಬಂದು ಎರಡು ವರ್ಷ ಮೂರು ವರ್ಷದಿಂದ ಉಳಿದು ಅವರು ಕೋಚಿಂಗ್ ಮಾಡ್ತಾ ಇದ್ದಾರೆ. ಆ ಹುಡುಗರುಗಳಿಗೆ ಸರಿಯಾಗಿ ರೂಮಿಗೆ ಬಾಡಿಗೆ ಕಟ್ಟಕ್ಕೆ ದುಡ್ಡಿಲ್ಲ, ಒಂದು ಪುಸ್ತಕಗಳ ತಗೊಳಕ್ಕೆ ದುಡ್ಡಿಲ್ಲ. ನಾಲ್ಕೈದು ವರ್ಷ ಅವರು ಎಲ್ಲ ಮನೆ ಮಠ ಬಿಟ್ಟು ಬಂದು ಇಲ್ಲಿ ಓದಬೇಕು ಅಂದರೆ ತಂದೆ ತಾಯಿಗಳು ಎಷ್ಟು ಅಂತ ಅವ್ರಿಗೆ ಸಹಾಯ ಮಾಡ್ತಾರೆ ಸರ್. ಇಲ್ಲಿ ಅವರು ಪಾರ್ಟ್ ಟೈಮ್ನಲ್ಲಿ ಕೆಲವೊಂದು ಕೆಲಸ ಮಾಡಿಕೊಂಡು, ಹೋಟ್ಲುಗಳಲ್ಲಿ ಕ್ಲೀನಿಂಗ್ ಕೆಲಸ ಮಾಡ್ಕೊಂಡು, ಇನ್ನೇನೇನೋ ಕೆಲಸ ಮಾಡ್ಕೊಂಡು ಸರ್, ಎರಡು ದಿನ ಕೂಲಿ ಕೆಲಸ ಮಾಡಿ ಬಾಕಿ ಐದು ದಿನ ಓದುವಂಥ ಹುಡುಗರುಗಳು ನಾವು ನೋಡಿದ್ದೀವಿ. ಅಂಥ ಪ್ರಾಬ್ಲಮ್ ಇರಬೇಕಾದ್ರೆ ಈ ಮಕ್ಳುಗಳಿಗೆ ಇಷ್ಟು ವರ್ಷ ಆಯಿತು ಸರ್, ನಾಲ್ಕು ವರ್ಷ ಆಯಿತು, ಒಂದು ಆದೇಶ ಕಾಪಿ ಸಿಕ್ಕಿಲ್ಲ ಅಂತ ಅಂದರೆ ನಾನು ಒಬ್ಬ ಗುರುವಾಗಿ ನಾನು ಏನು ಹೇಳ್ಬೇಕು ಸರ್? ನನಗೆ ನನಗೆ ನನ್ನ ವಿದ್ಯಾರ್ಥಿಗಳ ಬಗ್ಗೆ ನನಗೆ ಕನಿಕರ ಆಗುತ್ತೆ. ನಾನು ಒಬ್ಬ ಕೋಚಿಂಗ್ ಇನ್ಸ್ಟಿಟ್ಯೂಟ್ ನಡೆಸ್ತಾ ಇದ್ದೀನಿ, ಅಲ್ಲೂ ನಾನು ನೋಡಿದ್ದೀನಿ ಸರ್. ಯಾಕೆಂದರೆ ಕಷ್ಟಗಳು ನೋಡ್ತಾ ಇದ್ದೀನಿ. ನಾನು ಬರಬೇಕು, ನಾನು ಒಂದೇ ಅಲ್ಲ, ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳು ಮುಂದೆ ಬರಬೇಕಿತ್ತ ಪ್ರಾಬ್ಲಮ್ ಆದಾಗ ಸಹಾಯ ಮಾಡಬೇಕು ಬಡ ಮಕ್ಕಳುಗಳಿಗೆ. ಇನ್ನು ಮಾಡಿಲ್ಲ ಅಂದರೆ ಯಾರು ಕೇಳ್ತಾರೆ ಸರ್?
ಏನ್ ಅನ್ಸುತ್ತೆ ನಿಮಗೆ ಸರ್ಕಾರದ ಈ ನಡೆ? ನಾಲ್ಕು ವರ್ಷದಿಂದ ಹೋರಾಟ ಮಾಡ್ತಿದ್ರು ಕೂಡ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಿಲ್ಲ. ಸರ್ಕಾರದ ಈ ನಡೆಗೆ ಏನ್ ಹೇಳ್ತೀರಾ ಅಂತ?
ಸರ್, ಇದು ಕಾರಣ ಫೈವ್ ಫಾರ್ಟಿ ಫೈವ್ ಸ್ಕ್ಯಾಮ್ಗಳನ್ನು ಪ್ರಾಬ್ಲಮ್ಗಳಾಗಿದೆ. ಇಲ್ಲ ಅಂದರೆ ನಮ್ಗೆ ಬೇಗ ಇದು ಆದೇಶ ಕಾಪಿ ಸಿಕ್ತಿತ್ತೇನೋ ಗೊತ್ತಿಲ್ಲ. ಆದರೆ ಫೈವ್ ಫಾರ್ಟಿ ಫೈವ್ ಅವ್ರು ಮಾಡಿರೋ ಪ್ರಾಬ್ಲಮ್ಗಳಿಗೆ ಈ ಫೋರ್ not to ಕ್ಯಾಂಡಿಡೇಟ್ಗಳಿಗೆ ಯಾಕೆ ಸರ್ ತೊಂದರೆ ಕೊಡಬೇಕು ಇದರಿಂದ?
ಅಲ್ಲ, ಮುಖ್ಯ ಕಾರಣ ಏನು? ಆದೇಶ ಪ್ರತಿ ಸಿಗದೇ ಇರ್ಲಿಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳ್ತೀರಾ ನೀವು?
ಸರ್, ಯಾಕೆಂದರೆ ಇದರಲ್ಲಿ ಏನು ಅಂತಂದರೆ ಸಿಂಧುತ್ವಗಳು ಮತ್ತು ಹೈದರಾಬಾದ್ ಕರ್ನಾಟಕಕ್ಕೆ ಏನು ಒಂದು ಭಾಗಗಳನ್ನ ಮೀಸಲಾತಿ ಕೊಡ್ತಾ ಇದ್ದಲ್ಲ, ಅದರಲ್ಲಿ ಸ್ವಲ್ಪ ಒಂದು ಗೊಂದಲಗಳು ನಡೀತಾ ಇದ್ದಾವೆ. ಅದು ತೀರ್ಮಾನ ಆಗದೇ ಇರೋ ಕಾರಣಕ್ಕಾಗಿ ತುಂಬ ಎಳಿತಾ ಬಂತು ಸರ್. ಹಾಗಾಗಿ ಅಟ್ಲೀಸ್ಟ್ ನಾವು ಒಪ್ಕೊತೀವಿ, ಪ್ರಾಬ್ಲಮ್ಗಳು ಅಷ್ಟು ಸುಲಭವಾಗಿ ಸಲ ಸಲೀಸಾಗಿ ಎಲ್ಲ ಕ್ಲಿಯರ್ ಆಗೋದಿಲ್ಲ. ಆದರೆ ಎಷ್ಟು ದಿನ ಅನ್ಕೊಂಡು ಇದನ್ನು ಎಳಿತೀರಿ? ನಾಲ್ಕು ವರ್ಷ ಬೇಕಾಗಿತ್ತಿಲ್ಲ ಸರ್ ಮಾಡಬೇಕು ಅಂತಂದರೆ. ಏನೋ ಅದು ಹೆಚ್ಚು ಅಂತಂದರೆ ಒಂದು ಆರು ತಿಂಗಳು ವರ್ಷದೊಳಗಡೆ ಮುಗಿಸ್ಬೇಕು ಮ್ಯಾಕ್ಸಿಮಮ್. ಅಂದರೆ ಒಂದು ಯಾವುದೇ ನೋಟಿಫಿಕೇಶನ್ ಒಂದು ವರ್ಷದಲ್ಲಿ ಮುಗಿಸ್ತು ಅಂತಂದರೆ ಓದುವಂಥ ವಿದ್ಯಾರ್ಥಿಗಳು ನೆಕ್ಸ್ಟ್ ಮುಂದೆ ಮತ್ತೆ ಬರ್ಬೋದು, ಅವರು ತಾವೇನಾದರೂ ಸಹ ಒಂದು ಪ್ರಯತ್ನ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅದನ್ನು ಬಿಟ್ಬಿಟ್ಟು ವರ್ಷಾನುಗಟ್ಟಲೆ ನಾಲ್ಕು ಐದು ವರ್ಷದವರೆಗೂ ಒಂದೇ ಒಂದು ವೇಕೆನ್ಸಿಗೋಸ್ಕರ ಕಾಯ್ತಾ ಇತ್ತು ಅಂತಂದರೆ ಮುಂದೆ ಬರುವಂಥ ವಿದ್ಯಾರ್ಥಿಗಳು ಏನಾಗುತ್ತೆ ಅಂದರೆ ಇದು ನಮಗೆ ಸಿಗಲ್ಲ ಅಂತ ಹೇಳಿ ಅವರು ತಮ್ಮ ಮೈಂಡನ್ನು ಬೇರೆ ಕಡೆಗೆ ಡೈವರ್ಟ್ ಮಾಡ್ತಾರೆ ಸರ್. ಆಗ ಒಳ್ಳೆ ಒಂದು ಕ್ವಾಲಿಟಿ ಸ್ಟೂಡೆಂಟ್ಸ್ಗಳು ಬರೋಕ್ಕೆ ಕಷ್ಟ ಆಗುತ್ತೆ
ಎಲ್ಲಿ ಎಲ್ಲಿವರೆಗೆ ನಿಮ್ಮ ಹೋರಾಟ ಮುಂದಿನ ದಿನಗಳಲ್ಲಿ ಏನು?
ನೋಡಿ ಸರ್. ಈಗ ನಾವು ಎಲ್ಲ ನಾಯಕರುಗಳು ಬಂದು ನಮ್ಮ ಪರವಾಗಿ ನಿಂತು ಮಾತಾಡಿದ್ದಾರೆ. ನಮ್ಮ ಪ್ರಯತ್ನ ನಾವು ಹೋರಾಟ ಹೇಗೆ ಅಂತಂದರೆ ಶಾಂತಿಯುತವಾಗಿ ನಾವು ಮಾಡ್ತಾ ಇದ್ದೀವಿ. ಪ್ರತಿಯೊಂದು ನಾವೇನು ರಸ್ತೆಗಿಳಿಯೋದಾಗಲಿ, ಇನ್ನು ಅದು ಸರ್ಕಾರದ ವಿರುದ್ಧವಾಗಿ ಘೋಷಣೆ ಆಗಲಿ ಏನೂ ಇಲ್ಲ. ಈ ಮಕ್ಕಳ ಈ ಒಂದು ಏನು ನನ್ನ ವಿದ್ಯಾರ್ಥಿಗಳ ಪರವಾಗಿ ನಿಂತ್ಕೊಂಡು ನಾವೇನು ಕೇಳ್ತಾ ಇದ್ದೀವಲ್ಲ, ಅವ್ರಿಗೆ ಎಲ್ಲಿವರೆಗೆ ಸಿಗುತ್ತೋ ನಾವು ಅಲ್ಲಿ ಅದು ಆದಷ್ಟು ಬೇಗ ಸಿಕ್ಕರೆ ಒಳ್ಳೆಯದು. ಇಲ್ಲ ಅಂತಂದರೆ ಸರ್ ಮತ್ತೊಮ್ಮೆ ಬರಬೇಕು ಅಂತಂದರೂ ಈ ಥರ ಹೋರಾಟ ಮಾಡೋಕ್ಕೂ ಸರ್ ಇಲ್ಲಿ ಶಕ್ತರಲ್ಲ. ಯಾರ ಕಡೆನೂ ದುಡ್ಡಿಲ್ಲ ಸರ್. ಇಲ್ಲಿ ಖರ್ಚು ಬರಬೇಕು ಅಂದ್ರೆ ಒಂದು ಲಕ್ಷದ ಮೇಲೆ ಖರ್ಚಾಗುತ್ತೆ ಸರ್. ಒಂದು ದಿನ ಇಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ಕೂರ್ತೀನಿ ಅಂತಂದರೆ ಎಲ್ಲಿಂದ ತರ್ತಾರೆ ಸರ್ ಬಡ ಮಕ್ಕಳು ಇವರು? ಇವ್ರಿಗೆ ಒಂದು ಹೊತ್ತು ಊಟಕ್ಕೆ ದುಡ್ಡು ಇಲ್ದಲೇ ಮಧ್ಯಾಹ್ನ ಊಟ ಮಾಡಿ ರಾತ್ರಿ ಊಟ ಮಾಡ್ದಲ್ಲಿ ಧಾರವಾಡದಲ್ಲಿ, ಬೆಳಗಾವಿ, ಬಿಜಾಪುರಗಳಲ್ಲಿ ಸ್ಟೂಡೆಂಟ್ಸ್ಗಳು ಮಲಗ್ತಾ ಇದ್ದಾರೆ. ನೀವು ಧಾರವಾಡ ಒಂದಕ್ಕೆ ಹೋಗಿ ನೋಡಿ, ಇಪ್ಪತ್ತೈದು ಸಾವಿರ ಹುಡುಗರುಗಳು ಅಲ್ಲಿ ಪಿ ಜಿಗಳಲ್ಲಿ ಇದ್ದಾರೆ ಸರ್. ಅಲ್ಲಿ ಅವ್ರ ಗತಿ ಏನು ಸರ್? ಇಲ್ಲಿ ನಾವು ಮಾತಾಡ್ಬೋದು ಸರ್. ಇವಾಗ ಏನೋ ನನ್ನಲ್ಲಿ ನಾನೊಂದು ಎಕ್ಸ್ ಸರ್ವಿಸ್ ಮ್ಯಾನ್, ನನ್ನ ಹತ್ರ ಒಂದು ಅಲ್ಪ ಮಟ್ಟದ ಹಣ ಬರ್ತಾ ಇರುತ್ತೆ, ನನ್ನ ಜೀವನ ಚೆನ್ನಾಗಿದೆ. ಎಷ್ಟೋ ಬಡ ಮಕ್ಕಳುಗಳು ಬಂದಿದ್ದಾವೆ, ಅವರು ಒಂದಿನ ಕೂಲಿ ಮಾಡ್ತಾರೆ, ಇನ್ನೊಂದಿನ ಬಂದಲ್ಲಿ ಟೂ ಟ್ಯೂಷನ್ ತೊಗೊತಾರೆ ಅಂತ. ಆ ರೀತಿ ಓದೋ ಹುಡುಗರುಗಳಿಗೆ ನಾವು ಆದೇಶ ಕಾಪಿ ಕೊಟ್ಟಿಲ್ಲ ಅಂದಾಗ ಸರ್ ಕರಳು ಚೂರು ಅನ್ನತ್ತೆ. ನನ್ನ ನನ್ನ ಮಕ್ಕಳೇ ಈ ಥರ ಬಂದು ನಿಂತಿದ್ದೇವೆ ಅಂತ ಅನ್ಸುತ್ತೆ ಸರ್. ಈ ಹುಡುಗರುಗಳಿಗೋಸ್ಕರ ನಾವು ಬಂದು ನಿಂತಿದ್ದೀವಿ. ಮುಂದೆನೂ ಸಹ ಯಾವಾಗ ಕರೆದು ನಾವು ಬರೋಕ್ಕೆ ರೆಡಿ ಇದ್ದೀವಿ ಸರ್. ಇದು ಬರೀ ಒಂದು ಇನ್ಸ್ಟಿಟ್ಯೂಟ್ಗಳಲ್ಲ, ಎಲ್ಲ ಇನ್ಸ್ಟಿಟ್ಯೂಟ್ಗಳು ಅವರು ಮಾಲೀಕರು ಇದ್ರ ಯೋಚನೆ ಮಾಡಬೇಕು, ಇಂಥ ಮಕ್ಕಳ ಪರವಾಗಿ ನಿಲ್ಲೇಬೇಕು ಸರ್.
ಓಕೆ, ಒಂದು ಕಡೆ ನೀವೇ ತರಬೇತಿ ಕೊಟ್ಟಂತಹ ಸ್ಟೂಡೆಂಟ್ಗಳು ಇರುವಂಥದ್ದು, ಮತ್ತು ನೀವು ಕೂಡ ಪಿ ಎಸ್ ಐ ಅಭ್ಯರ್ಥಿ, ಸರ್ಕಾರಕ್ಕೆ ಏನು ಹೇಳ್ತೀರಾ ಕೊನೆಯದಾಗಿ?
ಸರ್, ಸರ್ಕಾರಕ್ಕೆ ಇಷ್ಟೇ ಕೇಳ್ತಿರೋದು, ತುಂಬ ನನ್ನ ವಿದ್ಯಾರ್ಥಿಗಳು ನಾವೆಲ್ಲ ನೊಂದಿದ್ದೀವಿ. ಎಕ್ಸ್ ಸರ್ವಿಸ್ ಮ್ಯಾನ್ಗಳಿದ್ದಾರೆ, ಇನ್ ಸರ್ವಿಸ್ ಕ್ಯಾಂಡಿಡೇಟ್ಗಳಿದ್ದಾರೆ, ಮತ್ತು ನಮ್ಮ ವಿದ್ಯಾರ್ಥಿಗಳು ಡೈರೆಕ್ಟ್ ಕ್ಯಾಂಡಿಡೇಟ್ಸ್ಗಳಿದ್ದಾರೆ, ಎಲ್ಲ ನೊಂದಿದ್ದಾರೆ. ಅವ್ರಿಗೆ ಏನು ಮಾಡಬೇಕು ಗೊತ್ತಿಲ್ಲ, ಭಯದಲ್ಲಿದ್ದಾರೆ. ದಯವಿಟ್ಟು ಆದೇಶ ಕಾಪಿಗಳನ್ನ ಕೊಡಿ. ಇಷ್ಟೇ ನಿಮ್ಮ ಹತ್ರ ನಾವು ಕೇಳ್ಕೊಳ್ಳೋದು, ರಿಕ್ವೆಸ್ಟ್ ಮಾಡೋದು. ನಾನು ನನ್ನ ಎಲ್ಲ ವಿದ್ಯಾರ್ಥಿಗಳ, ನನ್ನ ಸ್ಟೂಡೆಂಟ್ಗಳ ಪರವಾಗಿ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂತಂದರೆ, ಆದಷ್ಟು ಬೇಗ ಆದೇಶ ಕಾಪಿ ಕೊಡಿ, ಅವ್ರ ಜೀವನವನ್ನು ಒಳ್ಳೆಯದಾಗಿ ಮಾಡಿಕೊಡಿ.
ಎಸ್, ಧನ್ಯವಾದಗಳು. ಇದಿಷ್ಟು ಪಿ ಎಸ್ ಐ ಅಭ್ಯರ್ಥಿ ಮಂಜುನಾಥ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸುನಿಲ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.